Guarantee ಅಡಕತ್ತರಿಯಲ್ಲಿ ಸಿದ್ದು ಸರ್ಕಾರ್, ಶಾಸಕ ಸಚಿವರುಗಳ ಒತ್ತಡ, ಸಿದ್ದು ಡಿ ಕೆ ನಡೆ ಏನು? ಗ್ಯಾರಂಟಿ ಯೋಜನೆಗಳನ್ನು ಕೈ ಬಿಡಬೇಕು, ಅದು ಜನರಿಗೆ ಬೇಡವಾಗಿದೆ ಅಂಥೇಳಿ ಈ ಹಿಂದೆ ಮೈಸೂರು ಲೋಕಸಭಾ ಕ್ಷೇತ್ರದ ಪರಾಜಿತ ಅಭ್ಯರ್ಥಿ ಲಕ್ಷ್ಮಣ್ ಅವರು ಸುದ್ದಿಗೋಷ್ಠಿಯಲ್ಲಿ ಹೇಳಿದರು. ಜನರು ಗ್ಯಾರಂಟಿಗಳ ವಿರುದ್ಧ ಮತದಾನ ಮಾಡಿಬಿಟ್ಟಿದ್ದಾರೆ, ಹಾಗಾಗಿ ಗ್ಯಾರಂಟಿಗಳನ್ನು ನಿಲ್ಲಿಸ್ಬಿಡಿ ಅಂತ ಹೇಳಿದರು. ಸದ್ಯ ಮತ್ತೆ ಕಾಂಗ್ರೆಸ್ನಲ್ಲಿ ಕೆಲವರು ಸಚಿವರುಗಳು ಮತ್ತು ಕೆಲವು ಶಾಸಕರ ಒತ್ತಡ ಕೂಡ ಹೆಚ್ಚಾಗ್ತಿದೆ. ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾರ್ಯಗಳು ಆಗ್ತಾ ಇಲ್ಲ, ಅಭಿವೃದ್ಧಿಗೆ ಹಣ ಇಲ್ಲ, ಜನ ಕ್ಷೇತ್ರದಲ್ಲಿ ಹಿಡಿ ಶಾಪ ಹಾಕ್ತಾ ಇದ್ದಾರೆ, ಹಾಗಾಗಿ ಗ್ಯಾರಂಟಿಗಳನ್ನು ನಿಲ್ಲಿಸ್ಬಿಡಿ ಅಂತ. ಹೇಗೋ ಲೋಕಸಭೆಯಲ್ಲಿ ಜನ ಕೈ ಕೊಟ್ಬಿಟ್ಟಿದ್ದಾರೆ. ಆದರೆ Siddaramaiah ಹಾಗೂ Dkshivakumara guarantee ಯೋಜನೆಗಳನ್ನು ನಿಲ್ಲಿಸುವ ಯೋಚನೆ ಮಾಡ್ತಾ ಇಲ್ಲ. ಸರ್ಕಾರದ ಮಹತ್ವದ ಯೋಜನೆ ಈ ಪಂಚ ಗ್ಯಾರಂಟಿಗಳು, ಇದಕ್ಕೇನಾದರೂ ಕತ್ತರಿ ಹಾಕಿಬಿಟ್ರೆ ರಾಜಕೀಯ ಪರಿಣಾಮಗಳು ಬೀರ್ತವೆ, ಸರ್ಕಾರದ ಮೇಲೆ ಪ್ರಭಾವವನ್ನು ಬೀರ್ಬೋದು ಅಂತಕ್ಕಂಥ ಚಿಂತನೆಯಲ್ಲಿದೆ. ಗ್ಯಾರಂಟಿ ಯೋಜನೆಗಳಿಗೆ ವಾರ್ಷಿಕವಾಗಿ ಐವತ್ತು ನಾಲ್ಕು ಸಾವಿರ ಕೋಟಿ ಅನುದಾನದ ಅಗತ್ಯ ಇರುವುದರಿಂದ ಗ್ಯಾರಂಟಿಗೆ ಹೆಚ್ಚಿನ ಅನುದಾನ ವ್ಯಯವಾಗ್ತಾ ಇದೆ. ಹಾಗಾಗಿ ಈ ಥರ ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ ಹಣಕಾಸನ್ನು ನೀಡೋದಕ್ಕೆ ಸಾಧ್ಯ ಆಗ್ತಿಲ್ಲ ಎಂಬ ಅಭಿಪ್ರಾಯ ಕೆಲವು ಸಚಿವರು ಮತ್ತು ಕೆಲವು ಶಾಸಕರುಗಳು, ಹಾಗಾಗಿ ಅವರು ಆಕ್ಷೇಪವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಗ್ಯಾರಂಟಿ ಯೋಜನೆಗಳನ್ನು ರಾಜ್ಯದ ಬಹುತೇಕ ಜನರು ಪಡೆದುಕೊಂಡರೂ ಕೂಡ ಅವುಗಳು ಲೋಕಸಭೆ ಚುನಾವಣೆಯಲ್ಲಿ ಕೂಡ ಯಾವುದೇ ರೀತಿ ಪರಿಣಾಮವನ್ನು ಬೀರಲಿಲ್ಲ, ಪಕ್ಷದ ಕೈ ಹಿಡಿಲಿಲ್ಲ ಅಂತ ಕೂಡ ಒಬ್ಬ ಒಂದಷ್ಟು ಶಾಸಕರುಗಳು ಹೇಳ್ತಾ ಇದ್ದಾರೆ. ಹೀಗಿರುವಾಗ ಗ್ಯಾರಂಟಿಗಳಿಗೆ ಕತ್ತರಿ ಹಾಕಬೇಕು ಎಂಬುದು ಕೆಲವು ಸಚಿವರ ಮತ್ತು ಶಾಸಕರುಗಳ ಅಭಿಪ್ರಾಯ ಆಗಿದೆ. ಈ ಬಗ್ಗೆ ಸಚಿವ ಸತೀಶ್ ಜಾರಕಿಹೊಳಿ ಅವರು ಆ ನಿಟ್ಟಿನಲ್ಲಿ ಅಭಿಪ್ರಾಯ ಕೂಡ ವ್ಯಕ್ತಪಡಿಸಿದ್ದಾರೆ. ದೆಹಲಿಯಲ್ಲಿ ಹೈಕಮಾಂಡ್ ನಾಯಕರನ್ನು ಭೇಟಿ ಮಾಡಿದ ಸಂದರ್ಭದಲ್ಲೂ ಕೂಡ ಒಂದು ಸಲಹೆಯನ್ನು ನೀಡಿದಾರಂತೆ, ಗ್ಯಾರಂಟಿ ಸ್ಥಗಿಸಗೊಳಿ ಸ್ಥಗಿತಗೊಳಿಸೋದು ಬೇಡ, ಬದಲಾಗಿ ಕೆಲವೊಂದು ಮಿತಿಗಳನ್ನು ಹೇರಬೇಕು ಎಂಬ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಗ್ಯಾರಂಟಿ ಯೋಜನೆಗಳು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆಲುವಿನಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿತ್ತು. ಭಾಳಷ್ಟು ಹೆಚ್ಚಿನ ಸ್ಥಾನಗಳನ್ನು ಕಾಂಗ್ರೆಸ್ ಗೆದ್ದಿತ್ತು. ಹೀಗಿರುವಾಗ ಅದಕ್ಕೆ ಕಡಿವಾಣ ಹಾಕುವ ಸಂದರ್ಭದಲ್ಲಿ ಸರ್ಕಾರ ಸಾಕಷ್ಟು ಹೆಚ್ಚು ಎಚ್ಚರಿಕೆ ಹೆಜ್ಜೆಯನ್ನು ಇಡಬೇಕಾಗತ್ತೆ. ಇದನ್ನು ರಾಜಕೀಯವಾಗಿ ಬಳಕೆ ಮಾಡಿಕೊಳ್ಳಲು ವಿರೋಧ ಪಕ್ಷದವರು ಕಾಯ್ತಾ ಇರ್ತಾರೆ. ಹಾಗಾಗಿ ಎಚ್ಚರಿಕೆ ವಹಿಸಿಕೊಳ್ಳಬೇಕಾದಂಥ ಅನಿವಾರ್ಯತೆ ಸರ್ಕಾರದ ಮುಂದೆ ಇರ್ತಕ್ಕಂಥದ್ದು. ಹಾಗಾಗಿ ಸಿ ಎಂ Siddaramaiah ಹಾಗೂ Dkshivakumara ಅವರು ಕ್ಯಾಬಿನೆಟ್ನಲ್ಲಿ ಚರ್ಚೆ ನಡೆಸಿದ ಬಳಿಕ ಈ ಬಗ್ಗೆ ಒಂದಷ್ಟು ತೀರ್ಮಾನವನ್ನು ಕೈಗೊಳ್ತಾರಂತೆ. ಆ ರೀತಿಯ ಸಾಧ್ಯತೆಗಳಿವೆ. ಅಲ್ಲದೆ ಸಮೀಕ್ಷೆಗಳನ್ನು ನಡೆಸಿ ಜನರ ಅಭಿಪ್ರಾಯಗಳನ್ನು ಕೂಡ ಸಂಗ್ರಹ ಮಾಡ್ತಾರೆ. ಗ್ಯಾರಂಟಿಗಳಿಗೆ ಯಾವ ರೀತಿಯಲ್ಲಿ ಮಿತಿಗಳನ್ನು ಹೇರಬೇಕು ಎಂಬ ಬಗ್ಗೆ ಒಂದಷ್ಟು ಚರ್ಚೆಗಳನ್ನು ಮಾಡಿ ಸರ್ಕಾರ ಕ್ರಮ ಕೈಗೊಳ್ಳುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ದು. ಹಾಗಾದರೆ ಏನೆಲ್ಲ ಮಿತಿಗಳನ್ನು ಹೇರಬಹುದು ಅಂತಕ್ಕಂಥದ್ದನ್ನು ನೋಡೋದಾದರೆ, ಆದಾಯ ತೆರಿಗೆ ಪಾವತಿ ಮಾಡುವವರನ್ನು ಗ್ಯಾರಂಟಿ ಯೋಜನೆಗಳಿಂದ ದೂರ ಇಡಬಹುದು. ಆದಾಯ ತೆರಿಗೆ ಮಾಡುವವರಿಗೆ ಗ್ಯಾರಂಟಿಗಳಿಲ್ಲ. ಶಕ್ತಿ ಯೋಜನೆಯಲ್ಲಿ ಉಚಿತ ಪ್ರಯಾಣ ಮಾಡುವ ಮಹಿಳೆಯರಿಗೆ ಪಾಸ್ ಕೊಡಬಹುದು.
ಅಂದರೆ ಬಡತನದಲ್ಲಿರ್ತಕ್ಕಂಥ ಮಹಿಳೆಯರು ಮಾತ್ರ ಪ್ರಯಾಣ ಮಾಡ್ತಕ್ಕಂಥದ್ದು. ಫಲಾನುಭವಿಗಳಿಗೆ ಗುರುತಿನ ಚೀಟಿ ನಿಟ್ ನೀಡುವ ನಿಟ್ಟಿನಲ್ಲಿ ಒಂದು ಚಿಂತನೆ ಕೂಡ ನಡೀತಾ ಇದೆ. ಆರ್ಥಿಕವಾಗಿ ದುರ್ಬಲ ವರ್ಗಗಳಿಗೆ ಮಾತ್ರ ಗ್ಯಾರಂಟಿ ಯೋಜನೆಗಳನ್ನು ತಲುಪಿಸುವ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಬಹುದು. ಗ್ಯಾರಂಟಿಗಳನ್ನು ಬಿ ಪಿ ಎಲ್ ಕುಟುಂಬಗಳಿಗೆ ಮಾತ್ರ ನೀಡುವ ಕ್ರಮವನ್ನು ಕೈಗೊಳ್ಳಬಹುದು ಸರ್ಕಾರ ಅಂತ. ಇದರಿಂದ ಏನು ವಾರ್ಷಿಕವಾಗಿ ಐವತ್ನಾಲ್ಕು ಸಾವಿರ ಕೋಟಿ ಹೊರೆ ಆಗ್ತಿದೆ, ಆದರೆ ಆ ಹೊಡೆತ ಸರ್ಕಾರಕ್ಕೆ ಕಡಿಮೆ ಆಗಬಹುದು, ಒಂದಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಬಹುದು ಎಂಬ ಲೆಕ್ಕಾಚಾರದಲ್ಲಿ ಸರ್ಕಾರ ಚಿಂತನೆಯನ್ನು ನಡೆಸಿದೆ ಅಂತ ತಿಳಿದು ಬಂದಿದೆ.